ತುಲಾ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ Vittalbhat ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ತುಲಾ ರಾಶಿಯವರ ಜುಲೈ ತಿಂಗಳ ಮಾಸ ಭವಿಷ್ಯದಲ್ಲಿ ಶುಭ ವಿಚಾರಗಳ ವಿಡಿಯೋನ ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಸೊ ಶುಭ ವಿಚಾರಗಳೇನು, ಒಂದು ಐದು ಶುಭ ವಿಚಾರಗಳನ್ನು ತಿಳಿಸ್ತಾ ಇದ್ದೇನೆ ತುಲಾ ರಾಶಿಯವರಿಗೋಸ್ಕರ, ಜುಲೈ ತಿಂಗಳಿಗೋಸ್ಕರ. ಎಚ್ಚರಿಕೆಗಳು ಸಹ ಇದೆ, ಅದು ಇನ್ನೊಂದು ವಿಡಿಯೋ ರೆಕಾರ್ಡ್ ಮಾಡ್ತೇನೆ, ಅಪ್ಲೋಡ್ ಮಾಡ್ತೇನೆ. ಬನ್ನಿ ಈ ಜುಲೈ ತಿಂಗಳ ಶುಭ ವಿಚಾರಗಳು ನೋಡೋಣ. ಅದರಲ್ಲಿ ಮೊದಲನೇದಾಗಿ ಜುಲೈ ತಿಂಗಳ ಗ್ರಹ ಸ್ಥಿತಿಗಳೇನು ನೋಡ್ಕೊಂಬರೋಣ. ಜುಲೈ ಆರನೇ ತಾರೀಕು ಕರ್ಕಾಟಕ ರಾಶಿಗೆ ಶುಕ್ರಗ್ರಹನ ಎಂಟ್ರಿ ಆಗಲಿದೆ. ಜುಲೈ ಹನ್ನೆರಡನೇ ತಾರೀಕು ವೃಷಭ ರಾಶಿಗೆ ಕುಜಗ್ರಹನ ಎಂಟ್ರಿ ಆಗಲಿದೆ. ಜುಲೈ ಹದಿನಾರನೇ ತಾರೀಕು ಕರ್ಕಾಟಕ ರಾಶಿಗೆ ರವಿಗ್ರಹದ ಸಂಚಾರ, ಅಂದ್ರೆ ಅಲ್ಲಿಗೆ ಎಂಟ್ರಿ ಆಗಲಿದೆ. ಇನ್ನು ಜುಲೈ ಹತ್ತೊಂಬತ್ತನೇ ತಾರೀಕು ಸಿಂಹ ರಾಶಿಗೆ ಬುಧಗ್ರಹನ ಸಂಚಾರವಾಗಲಿದೆ. ಇದು ಜುಲೈ ತಿಂಗಳ ಗ್ರಹಸ್ಥಿತಿಗಳು. ಜುಲೈ ತಿಂಗಳ ಗ್ರಹಸ್ಥಿತಿಗಳು ಹೀಗಿರುವಾಗ ಶುಭ ವಿಚಾರಗಳು ಹೇಗಿರಲಿದೆ ಬನ್ನಿ ನೋಡೋಣ. ಮೊದಲನೇ ಶುಭ ವಿಚಾರ ತುಲಾ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ ಆರನೇ ತಾರೀಕಿಂದ ಜುಲೈ ಹದಿನಾರನೇ ತಾರೀಕಿನ ತನಕ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗಳು, ಫಿನಾನ್ಸ್ಗೆ ಸಂಬಂಧಪಟ್ಟಂತಹ ಡಿಪಾರ್ಟ್ಮೆಂಟ್ಗಳು, ವಾಣಿಜ್ಯಕ್ಕೆ ಸಂಬಂಧಪಟ್ಟಂತಹ ಏನು ಸಂಸ್ಥೆಗಳಲ್ಲಿ ಕೆಲಸ ಮಾಡೋ, ಬ್ಯಾಂಕಲ್ಲಿ ಮಾಡೋದಿರಬಹುದು, ಫಿನಾನ್ಸ್ ಡಿಪಾರ್ಟ್ಮೆಂಟ್ಸ್ ಯಾವ್ದಾರು ಇರಬಹುದು, ಅಥವಾ ಸರ್ಕಾರದಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ಸ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇರಬಹುದು. ದುಡ್ಡಿಗೆ, ಹಣಕಾಸಿಗೆ ಯಾ ಪ್ರತಿಯೊಂದು ಕಂಪನಿಗಳಲ್ಲೂ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಅಂತ ಒಂದಿರುತ್ತೆ, ಲೆಕ್ಕಪತ್ರಗಳು, ದುಡ್ಡಿನ ವಿಚಾರಗಳನ್ನ ನೋಡ್ಕೊಳ್ತಕ್ಕಂಥದ್ದು, ಆ ಒಂದು ಇದರಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇರಬಹುದು. ಆ ಥರ ಫಿನಾನ್ಸು ಬಿ ಕಾಮ್ ಮಾಡ್ಕೊಂಡಿದ್ದೀನಿ, ಎಮ್ ಕಾಮ್ ಮಾಡ್ಕೊಂಡಿದ್ದೀನಿ, ಎಮ್ ಬಿ ಎ ಫಿನಾನ್ಸ್ ಮಾಡ್ಕೊಂಡಿದ್ದೀನಿ, ಬಟ್ ಜಾಬ್ ಇಲ್ಲ, ನನಗೆ ಕೆಲಸ ಬೇಕು ಅಂತ ಹುಡುಕ್ತಾ ಇರೋರು ನೀವೇ ಆಗಿದ್ರೆ, ತುಲಾರಾಶಿ ಆಗಿದ್ರೆ ನಿಮ್ಮದು ಜುಲೈ ಆರರಿಂದ ಹದಿನಾರರ ತನಕ ಫಿನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಹುಡುಕ್ತಾ ಇರೋರಿಗೆ ಉದ್ಯೋಗ ಪ್ರಾಪ್ತಿ ಯೋಗ ಫಲ ಚೆನ್ನಾಗಿದೆ. ಅದಲ್ಲದೆ ಮಿಕ್ಕ ಎಲ್ಲ ವೃತ್ತಿಗಳು, ಸರ್ ಫಿನಾನ್ಸ್ ಎಲ್ಲ ಬೇರೆ ಬೇರೆ ಇದೀವಲ್ಲ ಗುರುಗಳೇ ಅಂದರೆ ಹೌದು, ಮಿಕ್ಕ ಎಲ್ಲರಿಗೂ ಸಹ ಬೇರೆ ಬೇರೆ ತುಲಾರಾಶಿಯ ಕೆಲಸ ಮಾಡ್ತಕ್ಕಂಥವ್ರು, ಯಾವುದೇ ಕೆಲಸ ಮಾಡ್ತಕ್ಕಂಥವ್ರಾಗಿರಲಿ, ನೀವು ತುಲಾರಾಶಿಯವರಾಗಿದ್ರೆ ಜುಲೈ ತಿಂಗಳಲ್ಲಿ ಆರನೇ ತಾರೀಕಿಂದ ಹದಿನಾರನೇ ತಾರೀಕಿನ ತನಕದ ಸಮಯ ಇದೆಯಲ್ಲ, ಹತ್ತು ದಿನಗಳ ಸಮಯ, ನಿಮ್ಮನಾದ್ರು ಸ್ಯಾಲ್ರಿ ಹೈಕಿನ ಪ್ರಸ್ತಾಪ ಮಾಡಬೇಕು, ಯಾವಾಗ ಮಾಡಲಿ, ಹೆಂಗ್ ಮಾಡಲಿ ಅನ್ನುವಂತಹ ಒಂದು ದ್ವಂದ್ವದಲ್ಲಿ ಕೂತ್ಕೊಂಡಿದ್ರೆ ಜುಲೈ ಆರರಿಂದ ಹದಿನಾರನೇ ತಾರೀಕು ತನಕ ಟೈಮ್ ಕೊಡ್ತೇನೆ ನಿಮಗೆ, ಸ್ಯಾಲ್ರಿ ಹೈಕಿನ ಪ್ರಸ್ತಾಪ ಮಾಡಬಹುದು ನೀವು. ಅಂದ್ರೆ ಕೆಲವರು ಹೆದರಿಕೆ ಇರುತ್ತೆ, ಸ್ಯಾಲ್ರಿ ಹೈಕ್ ಕೇಳ್ಬಿಟ್ರೆ ಮತ್ತೆ ಯಾರು ಪ್ರಾಬ್ಲಮ್ ಆಗ್ಬಿಟ್ರೆ, ನನ್ನನ್ನು ತಪ್ಪು ತಿಳ್ಕೊಂಬಿಟ್ರೆ, ಅಥವಾ ಬೇರೆ ಏನೋ ರೀತಿಯಲ್ಲಿ ಸಮಸ್ಯೆ ಆಗ್ಬಿಟ್ರೆ ಅಂತ. ಸೊ ಕೇಳಬೇಡುವ ಕೇಳಬೇಡುವ ಅನ್ನೋ ಹೆದರಿಕೆಯಲ್ಲಿ ಇರ್ತೀರಲ್ಲ, ಜುಲೈ ಆರರಿಂದ ಹದಿನಾರರ ಒಳಗೆ ನಿಮಗೆ ತುಲಾರಾಶಿಯವರು ಸ್ಯಾಲ್ರಿ ಹೈಕ್ ಬಗ್ಗೆ ಖಂಡಿತವಾಗಿ ನೀವು ಕೇಳಬಹುದು, ಏನೂ ತೊಂದರೆ ಆಗ್ಲಿಕ್ಕಿಲ್ಲ, ಒಳ್ಳೇದಾಗ್ಲಿ. ನೆಕ್ಸ್ಟ್ ಕೆಲವರು ಸ್ಯಾಲ್ರಿ ಮೇಲೆ ಲೋನ್ಗೋಸ್ಕರ ಸಹ ಪ್ರಯತ್ನ ಮಾಡ್ತಾ ಇರ್ತಾರೆ. ಸ್ಯಾಲ್ರಿನ ಬೇಸ್ ಮಾಡಿಟ್ಕೊಂಡು ನನಗೊಂದು ಸ್ವಲ್ಪ ಸ್ಯಾಲ್ರಿ ಏನೋ ಲೋನ್ಗಳು ಬೇಕು ಅಂತೇಳಿ ಅವರೂ ಸಹ ಅಷ್ಟೇ ಆರರಿಂದ ಹದಿನಾರರ ತನಕ ಸ್ಯಾಲ್ರಿ ಬೇಸ್ಡ್ ಆಗಿ ಅದ್ರ ಮೇಲೆ ಲೋನ್ ಪಡಿಬೇಕು ಅಂತ ಪ್ರಯತ್ನ ಮಾಡಿದ್ರು ಸಹ ಖಂಡಿತವಾಗಿ ಸಿಗಲಿದೆ. ಎರಡನೇ ಶುಭ ವಿಚಾರ ತುಲಾ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ತುಲಾ ರಾಶಿಯವರಿಗೆ ಬಂಗಾರವನ್ನ ಖರೀದಿಸುವಂತಹ, ಒಡವೆಗಳನ್ನ ಮಾಡಿಸಿಕೊಳ್ಳುವಂತಹ ಯೋಗ ಫಲಗಳು ಜುಲೈ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ಎಲ್ಲಿ ಗುರುಗಳೇ ಗ್ರಾಮಿಗೆ ಅಷ್ಟೆಲ್ಲ ಆಗಿದೆ, ಮೊದಲೇ ತುಲಾ ರಾಶಿ ಈ ತರ ಸಾಲ ಆಗಿದೆ, ನಾವ್ ಏನ್ ಮಾಡ್ಬೋದು ಅಂತ ನೀವು ಕೇಳ್ಬೋದು. ನಾನು ಇಲ್ಲ ಅಂತ ಹೇಳಲ್ಲ. ಎಲ್ಲೋ ವಿವಾಹಿತ ಸ್ತ್ರೀಯರಿಗೆ ತವ್ರ ಮನೇಲಿ ಅಮ್ಮ ಕೊಡ್ಬೋದು, ಅಥವಾ ಗಂಡು ಮಕ್ಳಿಗೆ ಅವ್ರ ಅಪ್ಪ ಕೊಡ್ಬೋದು, ಅಥವಾ ಅಮ್ಮ ಕೊಡ್ಬಹುದು. ಮಗನೇ ಏನೋ ಒಂದು ಮಾಡಿಸ್ಕೊ ತಗೋ, ಅಥವಾ ಮಗಳೇ ತಗೋ ದುಡ್ಡು ಏನೋ ಒಂದ್ ಸ್ವಲ್ಪ ಬಳೆ ಮಾಡಿಸ್ಕೊ, ಏನೋ ಕೊಡಬಹುದು. ಆ ಆಯ್ತಾ, ಹಂಗೂ ನಿಮಗೆ ಬಂಗಾರ ಖರೀದಿಸೋ ಯೋಗ ಬರಬಹುದು. ಏನ್ ನೀವೇ ಸಂಪಾದನೆ ಮಾಡಿ ತಗೋಬೇಕು ಅಂತಿಲ್ಲ, ಅದು ಕೂಡ ಆಗ್ಬೋದು. ಪ್ರಪಂಚದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಆ ಇನ್ನು ಕೆಲವರಿಗೆ ಏನಾಗ್ಬಿಡುತ್ತೆ, ಬಂಗಾರ ಖರೀದಿಸುವುದಾದ್ರೂ ಕೂಡ ಅಡಮಾನ ಇಟ್ಟಂತಹ ಬಂಗಾರವನ್ನ ಬಿಡಿಸಿಕೊಳ್ಳುವಂತಹ ಯೋಗ ಫಲಗಳೂ ಸಹ ಮಧ್ಯ ಮಧ್ಯದಲ್ಲಿ ಒಂದ್ ಸ್ವಲ್ಪ ಕಂಡು ಬರ್ತಾ ಇದೆ. ಆ ಒಂದು ಯೋಗವೂ ಸಹ ಇದೆ ತುಲಾರಾಶಿಯವರಿಗೆ. ಬಂಗಾರ ಅಡಮಾನ ಇಟ್ಟ ಬಂಗಾರ ಬಿಡಿಸಿಕೊಳ್ಳುವ ಯೋಗ ಫಲವೂ ಸಹ ತುಲಾರಾಶಿಯವರಿಗೆ ಈ ಒಂದು ಆ ಜುಲೈ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ಏನೇ ಆಗ್ಲಿ, ಒಡವೆಗಳನ್ನ ಮೈ ತುಂಬಾ ಬಂಗಾರವನ್ನ ಹಾಕೊಂಡು, ಮೈ ತುಂಬಾ ಅಂದ್ರೆ ಏನ್ ಸಿಕ್ಕಾಪಟ್ಟೆ ಅಂತಲ್ಲ, ಇರೋ ಅಷ್ಟೇ ಆಗ್ಲಿ, ಆ ಏನೋ ಒಂದೇ ಒಂದ್ ಚೈನ್ ಹಾಕಿದ್ರು ಕೂಡ ಎಲ್ಲರ ಕಣ್ಣು ನಿಮ್ಮ ಮೇಲೆ ಇರ್ತದೆ, ಹೆಂಗ್ ಬಂತು ಚೈನು ಅಂತ, ಆ ಹೆಂಗ್ ಬಂತು ಉಂಗುರ ಅಂತ. ಸೊ ಇತ್ತೀಚೆಗಿನ ಒಂದು ಎರಡು ಮೂರು ವರ್ಷಗಳ ನಿಮ್ಮ ಜೀವನದ ಕಷ್ಟಗಳನ್ನ ಹತ್ತಿರದಿಂದ ಬಲ್ಲವರು ಸಡನ್ನ ನಿಮ್ ಕುತ್ತಿಗೆಯಲ್ಲಿ ಬಂಗಾರದ ಚೈನ್ ಕಂಡ್ರೆ ಆ ಹೆಂಗ್ ಬಂತಿದು ಅಂತ ಕೇಳ ಕೇಳ್ತಾರೆ. ಸೊ ಪರಿಸ್ಥಿತಿ ಆ ತರ ಇರ್ತಕ್ಕಂಥದ್ದು. ಹೀಗಿರುವಾಗ ಬಂಗಾರವನ್ನ ಅಥವಾ ಆಭರಣಗಳನ್ನ, ಹೊಸ ವಸ್ತ್ರಗಳನ್ನ, ಹೊಸ ಹೊಸ ವ್ಯಕ್ತಿಯ ತರ ನೀವು ಎಲ್ಲರನ್ನೂ ಆಕರ್ಷಿಸುವಂತಹ ಶಕ್ತಿ ನಿಮಗೆ ಈ ಒಂದು ಜುಲೈ ತಿಂಗಳಲ್ಲಿ ಸ್ವಲ್ಪ ಹೆಚ್ಚಿಗೆ ಕಾಣಿಸ್ತಾ ಇದೆ. ಈ ಜನಾಕರ್ಷಣೆ ಅಂತೀವಲ್ಲ, ವಶೀಕರಣ ಅಲ್ಲ, ಮತ್ತೆ ಜನಾಕರ್ಷಣೆ ಅಷ್ಟೇ. ಆ ಅದು ಬಂಗಾರವನ್ನು ಧರಿಸಿಕೊಂಡು ಜನಾಕರ್ಷಣೆ ಆಗುವಂತಹ ಸಾಧ್ಯತೆಗಳು ಸ್ವಲ್ಪ ಚೆನ್ನಾಗಿ ಕಂಡು ಬರ್ತಾ ಇದೆ. ಸರ್ ಬಂಗಾರ ಹಾಕ್ಲಿ ಬಿಡ್ಲಿ ಗೊಳ್ಳೆ, ಸ್ವಲ್ಪ ಜನಾಕರ್ಷಣೆ ಬೇಕು, ಯಾಕೆಂದ್ರೆ ಎಲ್ಲ ನಮ್ಮನ್ನ ದೂರ ಮಾಡ್ತಾ ಇದ್ದಾರೆ, ಯಾರು ನಮ್ಮನ್ನು ಸೇರಿಸ್ತಾ ಇಲ್ಲ, ಅಥವಾ ತಪ್ಪು ಅಭಿಪ್ರಾಯಗಳು ಜಾಸ್ತಿ ಆಗ್ತಾ ಇದೆ, ನಮ್ಮ ಮೇಲೆ ಆಪಾದನೆಗಳು ಜಾಸ್ತಿ ಬರ್ತಾ ಇದೆ, ಯಾರು ನಮ್ಮ ಜೊತೆಗೆ ಸೇರಕ್ಕೆ, ಫ್ರೆಂಡ್ಶಿಪ್ ಮಾಡಕ್ಕೆ, ವ್ಯವಹರಿಸಕ್ಕೆ ಯಾವುದಕ್ಕೂ ಮುಂದೆನೆ ಬರ್ತಾ ಇಲ್ಲ, ನಾವೊಂಥರ ಏನೋ ತಳ್ತಾ ನಮ್ಮನ್ನು ಹೊರಗೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಚಿಂತೆಗೆ ನಿಮಗಿದ್ರೆ ಅದನ್ನ ಯೋಚನೆ ಮಾಡ್ಕೊಂಬಿಡಿ. ಪ್ರತಿಯೊಬ್ಬರಿಗೂ ಜನಾಕರ್ಷಣೆ ಬಹಳ ಮುಖ್ಯ, ಎಲ್ಲರಿಗೂ ಬೇಕು ಜನಾಕರ್ಷಣೆ, ಆಯ್ತಾ? ಸೊ ಅದಕ್ಕೋಸ್ಕರ ವಿಶೇಷವಾದಂತಹ ಪರಿಹಾರ ಹೋದ ವರ್ಷ ಮಾಡಿದ್ವಿ, ತುಂಬಾ ಒಳ್ಳೆ ರಿಸಲ್ಟ್ಸ್ ಬಂದಿತ್ತು ಅದು ಎಲ್ಲರಿಗೂ ಸಹ. ಅದೇ ತರ ಈ ವರ್ಷ ಮತ್ತೆ ಪುನಃ ಅದನ್ನೇ ಮಾಡ್ತಾ ಇದೀವಿ. ನಾವು ಏನ್ ಮಾಡ್ತಾ ಇದೀವಿ, ಏನು ವಿಶೇಷ ಪ್ರಸಾದ ಕೊಡ್ತಾ ಇದೀವಿ, ವಿಡಿಯೋ ಎಂಡಲ್ಲಿ ನಿಲ್ಲಿಸ್ತಾನೆ, ವಿಡಿಯೋನ ಕೊನೆ ತನಕ ನೋಡಿ. ನೆಕ್ಸ್ಟ್, ಮೂರನೇ ಶುಭ ವಿಚಾರ ತುಲಾ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ತುಲಾ ರಾಶಿಯ ವ್ಯಾಪಾರಸ್ಥರಿಗೆ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಎಲ್ಲೋ ಒಂದು ಇನ್ವೆಸ್ಟ್ಮೆಂಟು ಪ್ರಾಫಿಟ್ಸ್ ಈ ತರ ನಿಮ್ದು ಇನ್ ನಡೀತಾ ಇರುತ್ತೆ. ತುಲಾ ರಾಶಿಯವರು ನೀವು ನೀವೇನು ಉದ್ಯೋಗಕ್ಕೆ ಹೋಗ್ತಾ ಇಲ್ಲ, ಬಟ್ ಎಲ್ಲ ಒಂದು ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಥವಾ ಉದ್ಯೋಗಕ್ಕೆ ಹೋಗಿಯೂ ಸಹ ಒಂದು ಸ್ವಲ್ಪ ಸ್ವಲ್ಪ ಇನ್ವೆಸ್ಟ್ಗಳು ಮಾಡ್ತಾ ಇದ್ದೀರಾ. ಏನೇ ಆಗಲಿ ಇನ್ವೆಸ್ಟ್ಮೆಂಟ್ಗಳು, ವ್ಯಾಪಾರ, ಬಿಸ್ನೆಸ್, ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ಎಲ್ಲರಿಗೂ ತುಲಾ ರಾಶಿಯವರಿಗೆ ಅದೃಷ್ಟವಶಾತ್ ಕೆಲ ವಿಚಾರಗಳಲ್ಲಿ ಅನಿರೀಕ್ಷಿತವಾದ ಲಾಭವಾಗುವ ಸಾಧ್ಯತೆ ಇದೆ. ಅದೃಷ್ಟವಶಾತ್ ಕೆಲ ವಿಚಾರಗಳಲ್ಲಿ ಸಡನ್ ಆಗಿ ನೀವು ಅನ್ಕೊಂಡಿರಲ್ಲ, ಸಡನ್ ಆಗಿ ದುಡ್ಡು ಬಂದ್ಬಿಡುತ್ತೆ. ಸೊ ಇದು ಶುಭ ವಿಚಾರ. ಆದ್ರೆ ಇಲ್ಲೊಂದು ಚಿಕ್ಕ ಎಚ್ಚರಿಕೆಗೂ ಇದೆ. ಏನಪ್ಪಾ ಅಂದ್ರೆ ರೀಇನ್ವೆಸ್ಟ್ಮೆಂಟ್ ಮಾಡಬಾರ್ದು. ಟಕ್ಕಂತ ಬಂದಿದ್ದು ತೆಗೆದು ಒಳಗಿಟ್ಕೊಂಡ್ಬಿಡ್ಬೇಕಷ್ಟೇ, ಬೇರೆ ಯಾವ್ದಾದ್ರು ನಿಮ್ಮ ಬೇರೆ ವ್ಯವಹಾರಗಳಿಗೆ ಬಳಸ್ಕೊಂಡ್ಬಿಡ್ಬೇಕಷ್ಟೇ ವಿನಃ ಓ ಬಂತ ಮತ್ತೆ ರೀಇನ್ವೆಸ್ಟ್ ಮಾಡ್ತೀನಿ ಇನ್ನೂ ಜಾಸ್ತಿ ಬರ್ಬೋದೇನೋ ಇಲ್ಲ. ಅದೇನೋ ಒಂದು ಪಾಯಿಂಟ್ ಅದು ಸಡನ್ ಆಗಿ ಬರುತ್ತೆ. ಹತ್ತು ರೂಪಾಯಿನ ನಿಮ್ಮ ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಒಂದು ಇಪ್ಪತ್ತು ಮೂವತ್ತು ನಲವತ್ತು ಬರುತ್ತೆ. ಹೇ ಇಲ್ಲ ಇದನ್ನು ವಾಪಸ್ ಹಾಕ ನಲವತ್ತು ಐ ಏನೋ ನಾನೂರು ಐನೂರು ಬರುತ್ತೆ ಅಂತ ಹಾಕಿದ್ರು ಇರೋದು ಹೊರ್ಟೋಗ್ಬಿಡುತ್ತೆ. ಸೊ ಅದರಿಂದ ಏನೋ ಒಂದು ಚಿಕ್ಕ ಪುಟ್ಟ ವ್ಯವಹಾರ, ಯಾವುದೇ ರೀತಿ ವ್ಯವಹಾರಗಳಿರಬಹುದು, ಸಡನ್ ಆಗಿ ಅದೃಷ್ಟವಶಾತ್ ಒಂದು ಲೈಟಾಗಿ ಒಂದು ಲೈನ್ ಇದೆ. ಮೋಸ್ಟ್ ಪ್ರಾಬಬ್ಲಿ ಅದು ನಿಮ್ಮ ನಿಮ್ಮ ಒಂದು ನಕ್ಷತ್ರದ ಆಧಾರದ ಮೇಲೆ ತುಲಾರಾಶಿ ಆದರೂ ಬೇರೆ ಬೇರೆ ಸ್ವಲ್ಪ ಟೈಮಿಂಗ್ಸ್ ವ್ಯತ್ಯಾಸ ಆಗುತ್ತೆ. ಸ್ವಲ್ಪ ಕೆಲವರಿಗೆ ವಾರದ ಮಾಸದ ಜುಲೈ ತಿಂಗಳ ಆದಿಯಲ್ಲೇ ಕೆಲವರಿಗೆ ಇದನ್ನ ಅನುಭವಕ್ಕೆ ಬಂದ್ಬಿಡ್ಬೋದು, ಕೆಲವರಿಗೆ ಮಧ್ಯದ ಭಾಗದಲ್ಲಿ ಬರ್ಬೋದು, ಕೊನೆ ಕೆಲವರಿಗೆ ಕೊನೆಯ ಭಾಗದಲ್ಲಿ ಈ ಈ ಅನುಭವ ಬರ್ಬೋದು. ಬಟ್ ಜುಲೈ ತಿಂಗಳಲ್ಲಿ ಒಂದು ವ್ಯಾಪಾರದ ಗ್ರಾಫ್ ಒಂದ್ಸಲ ಅಥವಾ ನಿಮ್ಮ ಲಾಭದ ಗ್ರಾಫ್ ಒಂದ್ಸಲ ಹಿಂಗ್ ಮೇಲೋಗಿ ಬಂದ್ಬಿಡುತ್ತೆ, ಮತ್ತೆ ಮತ್ತೆ ಕೆಳಗೆ ಬರೋದು ಕೂಡ ಇದೆ. ಆದ್ರಿಂದ ರೀಇನ್ವೆಸ್ಟ್ ಮಾಡಬೇಡಿ ಅಂತ ಹೇಳಿದ್ದು. ಸೊ ಮೇಲೋಗ್ದಾಗ ಏನು ಪ್ರಾಫಿಟ್ ಆಗುತ್ತೆ ಅದನ್ನ ಚೆನ್ನಾಗಿ ತಗೊಳ್ಳಿ, ಅದನ್ನ ಅವ್ರು ಬಳಸ್ಕೊಳ್ಳಿ, ಖಂಡಿತವಾಗಿ ಒಳ್ಳೇದಾಗ್ಲಿ. ಮತ್ತೆ ಅಲ್ಲೇ ರೀಇನ್ವೆಸ್ಟ್ಮೆಂಟ್ ಮತ್ತೆ ಅದರಲ್ಲೇ ಮತ್ತೆ ಪುನಃ ಇನ್ವೆಸ್ಟ್ಮೆಂಟ್ ಮಾಡಿ ಇದು ಮಾಡಕ್ ಮಾತ್ರ ಹೋಗ್ಬೇಡಿ, ಬಹಳ ಹುಷಾರಾಗಿರಿ. ಅದರಲ್ಲಿ ಧನಲಕ್ಷ್ಮಿ ಧನಲಕ್ಷ್ಮಿ ಚೆನ್ನಾಗಿ ಬರಲಿ ನಿಮ್ಗೆ ಅಂತಲೇ ವಿಶೇಷವಾದ ಧನಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ವಿಡಿಯೋ ಎಂಡಲ್ಲಿ ತಿಳಿಸ್ತೇನೆ. ಈ ಒಂದು ವಿಶೇಷವಾದ ತ್ರಿಶಕ್ತಿ ಉಂಗುರ ಕೊಡ್ತಾ ಇದ್ದೇವೆ ನಿಮಗೆ. ವಿಡಿಯೋ ಎಂಡ್ ತನಕ ನೋಡಿ, ಬಹಳ ಚೆನ್ನಾಗಿದೆ ಅದು ವಿಚಾರಗಳನ್ನೆಲ್ಲ. ನೆಕ್ಸ್ಟ್ ನಾಲ್ಕನೇ ಶುಭ ವಿಚಾರ ತುಲಾರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂದ್ರೆ, ನೀವು ತುಲಾರಾಶಿಯವರು ಸ್ವಲ್ಪ ಮನಸ್ಸು ಮಾಡಿದ್ರೆ, ದೃಢವಾದ ಸದೃಢವಾದ ಮನಸ್ಸು ಮಾಡಿದ್ರೆ ಜುಲೈ ತಿಂಗಳ ಮೊದಲ ವಾರದಲ್ಲಿ ನಿಮಗೆ ಸಾಲಗಳನ್ನ ಮರುಪಾವತಿ ಮಾಡುವ ಶಕ್ತಿ ತುಂಬಾ ಚೆನ್ನಾಗಿರುತ್ತೆ. ಮೋಸ್ಟ್ ಪ್ರಾಬಬ್ಲಿ ಹತ್ತನೇ ತಾರೀಕಿನ ತನಕನೂ ಬರ್ಬೋದೇನೋ ಆ ಶಕ್ತಿ ನಿಮಗೆ. ಜುಲೈ ಜುಲೈ ಒಂದನೇ ತಾರೀಕಿಂದ ಜುಲೈ ಹತ್ತನೇ ತಾರೀಕಿನ ತನಕನೂ ಆ ಶಕ್ತಿ ಬಹಳ ಚೆನ್ನಾಗಿ ಬರಬಹುದು. ಮೊದಲೇ ವಾರ ಅಂತ ಅನ್ಕೊಳ್ಳೋಣ ನಾವು. ಜುಲೈ ಮೊದಲನೇ ವಾರದಲ್ಲಿ ಫಸ್ಟ್ ವೀಕ್ ಆಫ್ ಜುಲೈ ತುಲಾರಾಶಿಯವರಿಗೆ ಸಾಲಗಳನ್ನ ತೀರಿಸುವ, ಸಾಲಗಳನ್ನ ಮರುಪಾವತಿ ಮಾಡುವ ಒಂದು ಶಕ್ತಿ ಬರುತ್ತೆ. ಸಾಮಾನ್ಯವಾಗಿ ಏನಾಗ್ಬಿಡುತ್ತೆ ಗೊತ್ತಾ, ಮನುಷ್ಯ ಏ ಬಿಡು ಪರವಾಗಿಲ್ಲ, ಅವರಾಗ ಅವ್ರೇನು ಕೇಳಿಲ್ವಲ್ಲ, ಕೇಳದಾಗ ನೋಡೋಣ ಹಾ ಇದನ್ನ ಬೇರೆ ಏನಕ್ಕಾರೋ ಬಳಸ್ಕೊಳ್ಳೋಣ, ನಿಮ್ಮ ಯಾವುದೋ ಒಂದು ಸೌಕರ್ಯಕ್ಕೆ, ನಿಮ್ಮ ಯಾವುದೋ ಒಂದು ಬೇರೆ ಬೇರೆ ಕೆಲಸಗಳು ಬಳಸ್ಕೊಳ್ಳೋಣ. ನಿಮಗೆ ಗೊತ್ತಿರುತ್ತೆ ಈ ದುಡ್ಡನ್ನ ನಾನು ಸಾಲ ತೀರಿಸ್ಬಿಡ್ಬಹುದು ಅಂತ, ಬಟ್ ಅದ್ರ ಮನ್ಸು ಮಾಡಲ್ಲ ನೀವು. ನೀವೇನ್ ಮಾಡ್ತೀರಾ, ಬೇಡ ಅಂತ ನೋಡ್ತೀರಾ, ಬೇರೆ ಏನಾರು ಮಾಡೋಣ. ಅವ್ರಾಗ ಅವ್ರು ಬಂದಾಗ ಕೇಳಿದಾಗ, ಅವ್ರಾಗ ಅವ್ರು ಕೇಳಿದಾಗ ಅವಮಾನಿತ ಅವಮಾನ ಥರ ಫೀಲ್ ಆಗ್ತೀರಾ. ಕೇಳ್ಬಿಟ್ರು, ನಾಲ್ಕು ಜನರು ಮುಂದೆ ಕೇಳ್ಬಿಟ್ರು, ಫೋನ್ ಮಾಡಿ ಕೇಳ್ಬಿಟ್ರು ಅಂತ. ಇದ್ದಾಗ ಕೊಡ್ಬೇಕು ಅಂತ ಅನ್ಸ್ದಾಗ ಅವ್ರಾಗ ಅವ್ರು ಕೇಳಿ ಕೊಡೋಣ. ಯಾಕೆ ಆ ಡ್ಯುಯಾಲಿಟಿ? ಯಾವತ್ತೂ ಸಹ ಹೇಳ್ತೇನೆ, ಯಾರ ಋಣ ಬೇಡ, ಯಾರ ಋಣ ಬೇಡ, ಆಯ್ತಲ್ವಾ? ಯಾರ ಹತ್ರ ದುಡ್ಡು ತಗೊಂಡಿದ್ದೀರಾ, ಯಾವುದೇ ಸ್ವರೂಪದಲ್ಲಿ ತಗೊಂಡಿದ್ದೀರಾ, ನಿಮಗೆ ತೀರಿಸುವಂಥ ಅವಕಾಶ ಬಂದಾಗ ಮೊದಲು ಆ ಕೆಲಸ ಮಾಡ್ಬಿಡ್ಬೇಕು. ಮಿಕ್ಕಿದ್ ನಾವು ಗಂಜಿ ಕುಡ್ಕೊಂಡಿರೋಣ, ಬೇರೆಯವರ ಋಣ ಬೇಡ. ಈ ಮನಸ್ಥಿತಿಯೇ ಇರಲಿ. ಖಂಡಿತವಾಗಿ ಹೇಳ್ತಾ ಇದ್ದೇನೆ ವೀಕ್ಷಕರೇ, ತುಂಬಾ ಒಳ್ಳೆಯ ಮನಸ್ಥಿತಿ ಅದು. ಸೊ ಜುಲೈ ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಅಥವಾ ಜುಲೈ ಮೊದಲನೇ ವಾರದಲ್ಲಿ ನಿಮಗೆ ಸಾಲ ತೀರಿಸುವ ಒಂದೇ ಒಂದು ಯೋಗ ಇದೆ. ಆ ಯೋಗವನ್ನ ದಯವಿಟ್ಟು ಬಳಸ್ಕೊಂಡು ಬೇಗ ಸಾಲ ತೀರಿಸ್ಬಿಟ್ಟು ಸಾಲದಿಂದ ಮುಕ್ತರಾಗ್ಬಿಡಿ. ಕೆಲವರು ಸಾಲ ಬಹಳ ದೊಡ್ಡದಾಗ್ಬಿಟ್ಟಿರ್ಬಹುದು, ಅದನ್ನು ತೀರಿಸ್ಲಿಕ್ಕೆ ಆಗುತ್ತೋ ಇಲ್ವೋ ಅನ್ನೋಷ್ಟು ಹೆದರಿಕೆ ನಿಮಗಿದ್ದಿರಬಹುದು. ಆದ್ರೆ ಅಟ್ಲೀಸ್ಟ್ ಅ ಪಾರ್ಟ್, ಅದರಲ್ಲಿ ಒಂದು ಚಿಕ್ಕ ಭಾಗ ಅಥವಾ ಎರಡು ಮೂರು ಜನಕ್ಕೆ ಕೊಡಬೇಕು ಅಂದಾಗ ಯಾರಿಗೆ ಅತ್ಯಂತ ಕಡಿಮೆ ಕೊಡಬೇಕು ಅವ್ರದ್ದಾರು ಸಾಲ ತೀರಿಸುವ ಒಂದು ಅವಕಾಶ ಸಿಕ್ಕಿದಾಗ ಅದನ್ನು ಬಳಸ್ಕೊಂಡು ಒಬ್ಬರದ್ದು ಒಬ್ಬರ ಸಾಲದಿಂದಾರು ಮುಕ್ತರಾಗಿ ಹೊರಗೆ ಬರ್ತಕ್ಕಂಥ ಪ್ರಯತ್ನವನ್ನು ಮಾಡುವಂಥದ್ದು ಉತ್ತಮ ಅಂತ ಅನಿಸ್ತಾ ಇದೆ ನೋಡಿ. ಯೋಚನೆ ಮಾಡಿ, ಖಂಡಿತ ನನ್ನ ಮಾತುಗಳನ್ನ. ಒಳ್ಳೇದಾಗ್ಲಿ. ಐದನೇ ಶುಭ ವಿಚಾರ ತುಲಾರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ ತಿಂಗಳಲ್ಲಿ ತುಲಾರಾಶಿಯವರಿಗೆ ಬುದ್ಧಿ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ತುಂಬಾ ಚೆನ್ನಾಗಿ ಚಾಕಚಕ್ಯತೆ, ಚಾಣಾಕ್ಷತೆ ಅಂತೀವಲ್ಲ, ಆ ಚಾಣಾಕ್ಷತನ ಬುದ್ಧಿ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಅದ್ಭುತವಾದಂತಹ ನಯವಾದಂತಹ, ಅಂದ್ರೆ ಬೆಣ್ಣೆಯಲ್ಲಿ ಕೂದಲು ತೆಗೆಯೋ ರೀತಿಯ ನಿಮ್ಮ ಮಾತುಗಳು, ನಿಮ್ಮ ಒಳ್ಳೆ ಬುದ್ಧಿವಂತಿಕೆ, ನಿಮ್ಮ ಚಾಕಚಕ್ಯತೆ, ನಿಮ್ಮ ನೈಪುಣ್ಯತೆ, ಇದರಿಂದ ಅತ್ಯಂತ ಕಷ್ಟವಾದ, ಬೇರೆಯವರು ಇದು ಮಾಡಕ್ಕೆ ಆಗಲ್ಲ ಅನ್ಕೊಂಡು ಬಿಟ್ಟಂತಹ ಕೆಲಸಗಳನ್ನು ಸಹ ನೀವು ಸುಲಭವಾಗಿ ಮಾಡ್ಕೊಂಡ್ ಬಂದ್ಬಿಡ್ತೀರಾ. ತುಲಾರಾಶಿಯವರು ನೀವು ಅತ್ಯಂತ ಸುಲಭವಾಗಿ ಮಾಡ್ಕೊಂಡ್, ಬೇರೆಯವರು ಆಗೋದೇ ಇಲ್ಲ ಅಂತ ಬಿಟ್ಟಂತಹ ಕೆಲಸವನ್ನು ಸಹ ನೀವು ತುಲಾರಾಶಿಯವರು ಈಸಿಯಾಗಿ ಮಾಡ್ಕೊಂಡ್ ಬಂದ್ಬಿಡ್ತೀರಾ ಜುಲೈ ತಿಂಗಳಲ್ಲಿ. ಸೊ ಅದರಿಂದ ಖಂಡಿತವಾಗಿ ಇದು ಶುಭ ವಿಚಾರ, ಖಂಡಿತವಾಗಿ ನಿಮಗೆ ಒಳ್ಳೇದಾಗ್ಲಿ. ಇದೆಲ್ಲದಕ್ಕೂ ಪೂರಕವಾಗಿ ನಿಮಗೆ ದೇವತಾನುಗ್ರಹ, ದೈವಾರಾಧನೆ, ದೇವತಾನುಗ್ರಹ ಬೇಕೇ ಬೇಕು. ಸೊ ಅದರಿಂದ ಆ ದೇವತಾ ಆರಾಧನೆ, ಯಾವ ದೇವರ ಆರಾಧನೆ ನಿಮಗೆ ಒಳ್ಳೇದು ಮಾಡ್ತದೆ ಅನ್ನತಕ್ಕಂಥ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ, ವಿಶೇಷವಾದಂತಹ ಪರಿಹಾರ ಏನಪ್ಪಾ ಅಂದ್ರೆ, ಜುಲೈ ತಿಂಗಳ ಎಲ್ಲ ಸಮಸ್ಯೆಗಳು ಪರಿಹಾರವಾಗಬೇಕು ನಿಮ್ಮದು ಅನ್ನುವ ಕಾರಣಕ್ಕೋಸ್ಕರ ಸ್ವಲ್ಪ ಮುಂಚೆ ಅಂದ್ರೆ ಜೂನ್ನಲ್ಲಿಯೇ, ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ, ಜ್ಯೇಷ್ಠ ಮಾಸದ ಹುಣ್ಣಿಮೆ, ಅದ್ಭುತವಾದಂತಹ ಪರ್ವಕಾಲ. ಹುಣ್ಣಿಮೆ ಅಂದ್ರೆ ಪೂರ್ಣತಿಥಿ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಗೆ ನಾವು ಬಹಳ ವಿಶೇಷವಾದಂತಹ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಏನಪ್ಪಾ ಅದು ಅಂದ್ರೆ, ಹೋದ ವರ್ಷ ನಾವು ಈ ಹೋಮವನ್ನು ಮಾಡಿದ್ದೀವಿ. ಈ ಒಂದು ಕಾಂಬಿನೇಷನ್ ಹೋಮನ ನಾನು ಹೋದ ವರ್ಷ ಮಾಡಿದಾಗ ನೀವು ನಂಬ್ತಿರೋ ಬಿಡ್ತಿರೋ ಸತ್ಯವಾದ ವಾಕ್ಯವನ್ನು ಹೇಳ್ತಾ ಇದ್ದೇನೆ, ಘಟನೆಗಳನ್ನ, ಸತ್ಯವಾದ ಘಟನೆಗಳನ್ನು ಹೇಳ್ತಾ ಇದ್ದೇನೆ. ಹುಡುಕಿಕೊಂಡು ಬಂದಿದ್ದಾರೆ, ಬರೇ thanks ಹೇಳಕ್ಕೆ ಹುಡುಕೊಂಡ್ ಬಂದಿದ್ದಾರೆ, ಧನ್ಯವಾದಗಳನ್ನು ಹೇಳಲಿಕ್ಕೆ, ಜ್ಯೋತಿಷ್ಯ ಕೇಳಕ್ಕಲ್ಲ, ಧನ್ಯವಾದ ಹೇಳಲಿಕ್ಕೆ ಬಂದಿದ್ದಾರೆ. ಹುಡ್ಕೊಂಡ್ ಬಂದಿದ್ದಾರೆ, ದೂರ ದೂರಿಂದ ಟ್ರೈನ್ ಹಾಕೊಂಡು ಬಂದಿದ್ದಾರೆ. ಗುಳ್ಳೆ, ಈ ನೀವು ಹೇಳಿದ್ಮೇಲೆ ಇದೊಂದು ಹೋಮಕ್ಕೆ ಸಂಕಲ್ಪ ಸೇವೆ ಕೊಟ್ಟಿದ್ದೆ, ನೀವು ಕೊಟ್ಟಿದ್ದು ಉಂಗುರ ಹಾಕೊಂಡೆ, ನನ್ನ ಕೆಲಸ ಆಯ್ತು, ನನಗೆ ತುಂಬಾ ಸಂತೋಷ ಆಯ್ತು ಗುರುಳೆ, ಅದಕ್ಕೆ ನಿಮ್ಮನ್ನು ಒಂದ್ಸಲ ನೋಡಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ. ಅಪಾಯಿಂಟ್ಮೆಂಟ್ ತಗೊಂಡು ಜ್ಯೋತಿಷ್ಯ ಕೇಳಕ್ ಬಂದಿದ್ದಾರೆ ಅನ್ಕೊಂಡ್ರೆ ಅಲ್ಲ, ನಿಮ್ಮನ್ನು ಭೇಟಿ ಮಾಡಿ ಧನ್ಯವಾದಗಳನ್ನ ಹೇಳಕ್ ಬಂದೆ. ಸೊ ಅಷ್ಟು ಅದ್ಭುತವಾದ ಕಾಂಬಿನೇಷನ್ ಹೋಮ ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಮಾಡಿದ್ವಿ. ಕರೆಕ್ಟಾಗಿ ಒಂದು ವರ್ಷ ಆಗಿದೆ. ಮತ್ತೆ ಪುನಃ ಅದೇ ಹೋಮವನ್ನ ಮತ್ತೊಂದ್ಸಲ ಮಾಡ್ತಾ ಇದೀವಿ ಈ ವರ್ಷಕ್ಕೋಸ್ಕರವಾಗಿ. ಏನಾ ಹೋಮ ಅಂತಂದ್ರೆ ಬಹಳ ಮುಖ್ಯವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ಬಹಳಷ್ಟು ಜನಕ್ಕೆ ಇರುತ್ತೆ ಒಂದು ಆಕರ್ಷಣಾ ಶಕ್ತಿ ಚೆನ್ನಾಗಿರ್ಬೇಕು, ನಾವ್ ಯಾರ ಹತ್ರ ಮಾತಾಡಿದ್ರೆ ಯಾರು ಮೈ ಮೇಲೆ ಮಾತ್ರ ಜಗಳ ಮಾಡಕ್ ಬರಬಾರ್ದು, ನಮ್ಮನ್ನು ನೋಡಿದಾಗ ಅವರಿಗೊಂದು ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಉಂಟಾಗಬೇಕು. ವಶೀಕರಣ ಅಲ್ಲ, ತಪ್ಪು ತಿಳ್ಕೊಬೇಡಿ ಅದು. ಯಾಕೆಂದ್ರೆ ತುಂಬಾ ಅಡ್ವರ್ಟೈಸ್ಮೆಂಟ್ ನೋಡಿರ್ತೀರಲ್ಲ ನೀವು, ನಾವು ವಶೀಕರಣ ಮಾಡ್ಕೊಡ್ತೀವಿ, ಅದ್ ಮಾಡ್ಕೊಡ್ತೀವಿ, ಇದು ಮಾಡ್ಕೊಡ್ತೀವಿ, ಇದು ಹಾಗಲ್ಲ. ಖಂಡಿತ ದಯವಿಟ್ಟು ಆ ಒಂದು ಆಂಗಲ್ನಲ್ಲಿ ಇದನ್ನ ತಗೊಳಕ್ ಹೋಗ್ಬೇಡಿ. ಇದು ಒಂದು ಉತ್ತಮವಾದಂತಹ ಮಾರ್ಗದಲ್ಲಿ ಒಂದು ಗಂಡ ಹೆಂಡತಿ ಜಗಳ ಆಯ್ತ್ರೆ ಅವರಿಬ್ಬರ ಮಧ್ಯೆ ಒಂದು ಆಕರ್ಷಣಾ ಶಕ್ತಿ ಇದ್ದಾಗ, ಹೆಂಡತಿಗೆ ಗಂಡನ ಮೇಲೆ ಒಂದು ಆಕರ್ಷಣೆ ಇದ್ದಾಗ, ಗಂಡನಿಗೆ ಹೆಂಡತಿಯ ಮೇಲೆ ಆಕರ್ಷಣೆ ಇದ್ದಾಗ ದಾಂಪತ್ಯ ಸುಖ ಚೆನ್ನಾಗಿರುತ್ತೆ. ಸ್ನೇಹಿತರಿಗೆ ಸ್ನೇಹಿತರಲ್ಲಿ ಆಕರ್ಷಣೆ ಇದ್ದಾಗ ಅವರ ಸ್ನೇಹ ತುಂಬಾ ಚೆನ್ನಾಗಿರುತ್ತೆ. ವ್ಯಾಪಾರ ಮಾಡ್ತಕ್ಕಂಥವರಿಗೆ ಆಕರ್ಷಣೆ ಶಕ್ತಿ ಚೆನ್ನಾಗಿದ್ದಾಗ ಎಲ್ಲ ಅವರ ಅಂಗಡಿಯಲ್ಲೇ ತೆಗೆದುಕೊಂಡಾಗ ಇವರಿಗೆ ವ್ಯಾಪಾರ ಅಭಿವೃದ್ಧಿ ಆಗತ್ತೆ. ಯಾವುದೇ ವ್ಯಕ್ತಿಯಾಗಲಿ, ಉದ್ಯೋಗಕ್ಕೆ ಹೋಗ್ತಾ ಇರೋನು, ಕೆಲ್ಸಕ್ಕೆ ಹೋಗ್ತಾ ಇರೋನು, ಅಲ್ಲಿ ಹೋದಾಗ ಸರ್ ಎಲ್ಲರೂ ನನ್ನ ಹತ್ರ ಜಗಳ ಮಾಡ್ತಾರೆ ಗುರುಗಳೇ, ಯಾರು ನೋಡಿದ್ರು ನನ್ನ ಹತ್ರ ದ್ವೇಷ ಸಾಧಿಸ್ಲಿಕ್ಕೆ ಬರ್ತಾರೆ, ನನ್ನ ಕಂಡ್ರೆ ಯಾಕೆ ಯಾರಿಗೆ ಏನಕ್ಕೆ ಸಿಟ್ಟು ಬರ್ತದೆ ನನ್ನ ಕಂಡ್ರೆ ಎಲ್ಲರಿಗೂ ಅನ್ನುವ ಅನುಮಾನ ಇರ್ತದಲ್ಲ ನಿಮ್ಮಲ್ಲಿ. ಆ ಜನಾಕರ್ಷಣೆ ಹೇಗಾಗಬೇಕು, ಆ ಜನಾಕರ್ಷಣೆ ನಿಮಗೆ ಬಹಳ ಮುಖ್ಯ ಅಲ್ವೇ? ಸೊ ಜನಾಕರ್ಷಣೆ ಇದ್ದಾಗ ಧನಾಕರ್ಷಣೆ ಇತ್ಯಾದಿಗಳು ಆಮೇಲೆ ಇದ್ದೇ ಇರುತ್ತೆ ಲೈಫಲ್ಲಿ. ಫಸ್ಟ್ ಜನಾಕರ್ಷಣೆಯು ಬರಲಿ. ಅದಕ್ಕೋಸ್ಕರ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ನಿಮಗೆ ಒಂದು ಸೌಮ್ಯ ಸ್ವಭಾವದಲ್ಲಿ ಸಾತ್ವಿಕ ವಿಧಾನದಲ್ಲಿ ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗುವಂತೆ ಮಾಡುವ ಒಂದು ಶಕ್ತಿ ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮಕ್ಕಿದೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ವಿಶೇಷವಾಗಿ ನಿಮಗೋಸ್ಕರ ಈ ಒಂದು ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ಒಂದು ಉಂಗುರ ಹೋದ ವರ್ಷ ಕೊಟ್ಟಿದ್ವಿ, ಈಗ ಮತ್ತೆ ಕೊಡ್ತಾ ಇದ್ದೀವಿ. ಈ ಉಂಗುರದಲ್ಲಿ ಮೂರು ವಿಶೇಷವಾದ ತ್ರಿಶಕ್ತಿಯ ಸಂಯೋಗವಾಗಿದೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ತ್ರಿಶಕ್ತಿಗಳಲ್ಲಿ ಒಂದಾದಂತಹ ವಿಶೇಷವಾದಂತಹ ಒಂದು ಶಂಖವನ್ನ ಅಭಿಮಂತ್ರಣೆ ಮಾಡಿ ಇದರಲ್ಲಿ ಇಡಲಾಗಿದೆ. ಸೊ ಶಂಖ ತ್ರೈಲೋಕ್ಯ ಮೋಹನಕರ ಗಣಪತಿ ಒಂದು ಮಿನಿಯೇಚರ್, ಒಂದು ಚಿಕ್ಕದಾದಂತಹ ಶಂಖ ಇದೆ ಇದ್ರ ಒಳಗಡೆ. ಸೊ ಅದನ್ನ ಅದಕ್ಕೋಸ್ಕರ ಅದರಲ್ಲಿ ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದಲ್ಲಿ ಅಭಿಮಂತ್ರಿತವಾಗಿರುತ್ತೆ, ಅದು ತ್ರಿಶಕ್ತಿಗಳಲ್ಲಿ ಒಂದು. ಇನ್ನು ಎರಡನೇದಾಗಿ ಕಾರ್ತ್ಯವೀರ್ಯಾರ್ಜುನ ಹೋಮವನ್ನು ಮಾಡ್ತಾ ಇದ್ದೇವೆ. ಕಾರ್ತ್ಯವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇನ ಹೃತಂ ನಷ್ಟಂಚ ಲಭ್ಯತೆ. ಯಾರೋ ನಿಮ್ಮ ಹತ್ರ ಕಿತ್ಕೊಂಡು ಹೋಗಿದ್ದಿರಬಹುದು, ನೀವೇ ಕಳ್ಕೊಂಡಿದ್ದಿರಬಹುದು.
ಅಥವಾ ಹಾಳು ಮಾಡ್ಕೊಂಡಿದ್ದಿರಬಹುದು. ಅದು ವಸ್ತು ಆಗಿರಬಹುದು, ವ್ಯಕ್ತಿಯಾಗಿರಬಹುದು, ಸ್ಥಾನಮಾನಗಳಾಗಿರಬಹುದು, ಸನ್ನಿವೇಶ ಸಂದರ್ಭಗಳಾಗಿರಬಹುದು, ಅಧಿಕಾರಾದಿಗಳಾಗಿರಬಹುದು. ಕಳ್ಕೊಂಡಿದ್ದನ್ನ ಪುನಃ ವಾಪಸ್ ಪಡ್ಕೊಳ್ಳೋಕ್ಕೋಸ್ಕರವಾಗಿ ನಿಮಗೆ ಅನುಕೂಲವಾಗಬೇಕು ಅನ್ನುವ ದೃಷ್ಟಿಯಿಂದ ನಾವು ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಇನ್ನೊಂದು ಎರಡನೇ ವಿಶೇಷವಾದ ಹೋಮ ಕಾರ್ತವೀರ್ಯಾರ್ಜುನ ಹೋಮ. ಆ ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡಿ ಈ ಉಂಗುರ ಏನಿದೆಯಲ್ಲ, ಇದರ ಒಳಗಡೆ ಇರತಕ್ಕಂಥ ಎರಡನೇ ಶಕ್ತಿ ಬಂದು ರುದ್ರಾಕ್ಷೆ. ಮೊದಲನೇದಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಒಂದು ಶಂಖು, ಅದೇ ರೀತಿಯಲ್ಲಿ ಕಾರ್ತವೀರ್ಯಾರ್ಜುನ ಹೋಮದಲ್ಲಿ ಅಭಿಮಂತ್ರಿತವಾದ ಒಂದು ರುದ್ರಾಕ್ಷೆ ಇದ್ರ ಒಳಗಡೆ ಇರ್ತದೆ. ಮೂರ್ ಈ ಕಾರ್ತವೀರ್ಯಾರ್ಜುನ ಹಾಗೂ ಆ ನಮ್ಮ ತ್ರೈಲೋಕ್ಯ ಮೋಹನಕರ ಗಣಪತಿ ಈ ಕಾಂಬಿನೇಷನ್ನು ಹೋದ ವರ್ಷ ಮಾಡಿದ್ದು ಅದ್ಭುತವಾದಂತಹ ಕಾಂಬಿನೇಷನ್ನು. ಬಹಳಷ್ಟು ಜನ ಕಳ್ಕೊಂಡಿರ್ತಕ್ಕಂಥದ್ದನ್ನೆಲ್ಲ ಪುನಃ ಪಡ್ಕೊಂಡು, ಹಾಗೂ ಎಲ್ಲ ಕಡೆ ಜಗಳ ಮನಸ್ತಾಪಗಳಾದರೂ ಆಫೀಸ್ಗಳಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಮನೆಗಳಲ್ಲಿ, ಹೊರಗಡೆ ಸ್ನೇಹಿತರ ಮಧ್ಯದಲ್ಲಿ ಕಷ್ಟಪಡ್ತಕ್ಕಂಥವ್ರು ಆ ಜನಾಕರ್ಷಣೆ ತುಂಬಾ ಚೆನ್ನಾಗಿ ಆಗಿ ಅದರ ಲಾಭವನ್ನು ಬಹಳಷ್ಟು ಜನ ಪಡ್ಕೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ಈಗ ಮತ್ತೆ ಪುನಃ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಅದು ಎರಡಾಯ್ತು. ಇನ್ನು ಮೂರನೇ ಇರ್ತಕ್ಕಂಥ ದ್ರವ್ಯ ಯಾವುದಪ್ಪ ಒಂದು ಪಾದರಸ. ನಿಮಗೆ ಈ ಉಂಗುರದಲ್ಲಿ ಒಂದು ಸಾಸಿವೆ ಕಾಳಷ್ಟು ಒಂದು ಪಾದರಸ ಇದೆ. ಧನಲಕ್ಷ್ಮಿ ಹೋಮದಲ್ಲಿ ಅಭಿಮಂತ್ರಿತವಾದಂತಹ ಪಾದರಸ ಅದು. ಸೊ ನಿಮಗೆ ಆ ಧನಲಕ್ಷ್ಮಿ ಹೋಮದಲ್ಲಿ ಅಭಿಮಂತ್ರಿತ ಪಾದರಸ, ಅದೇ ರೀತಿಯಲ್ಲಿ ಕಾರ್ತವೀರ್ಯಾರ್ಜುನ ಹೋಮದಲ್ಲಿ ಅಭಿಮಂತ್ರಿತ ರುದ್ರಾಕ್ಷಿ ಹಾಗೂ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದಲ್ಲಿ ಅಭಿಮಂತ್ರಿತವಾದಂತಹ ಶಂಖು, ಒಂದು ಮೀನಿಯೇಚರ್ ಚಿಕ್ಕದಾದಂತಹ ಒರಿಜಿನಲ್ ಶಂಖು, ಎಲ್ಲ ಒರಿಜಿನಲ್ ನಮ್ಮಲ್ಲಿ. ಸೊ ಇದನ್ನ ಒಂದು ಪಂಚಲೋಹದ ಉಂಗುರದಲ್ಲಿ ಸ ಏನು ಆ ಸೇರಿಸಿಕೊಂಡು ಅದನ್ನ ವಿಶೇಷವಾದ ಇನ್ನೂ ಹೋಮಗಳಿದೆ. ಯಾಕೆಂದ್ರೆ ಯಾವುದೇ ರೀತಿಯಾದಂತಹ ಸರ್ಪದೋಷಗಳಿದ್ರೂ ಪರಿಹಾರವಾಗಬೇಕು ಅಂತ ನಾವು ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಈ ಸಂತಾನ ಇಲ್ಲದಂಥವರಿಗೆ ಸಂತಾನವಾಗಬೇಕು. ಆಲ್ರೆಡಿ ಮಕ್ಕಳಿರ್ತಕ್ಕಂಥವರಿಗೆ ಆ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಮಕ್ಕಳು ತುಂಬಾ ಹಠ, ನನ್ನ ಮಾತೇ ಕೆಲವರು ತಂದೆ ತಾಯಿಂದ್ರೆ ಹೇಳ್ತಾರೆ ನನ್ನ ಮಾತು ಕೇಳದೇ ಇಲ್ಲ ನನ್ನ ಮಕ್ಕಳು ಅಂತ ಹೇಳ್ಬಿಟ್ಟು ತುಂಬಾ ಯೋಚನೆ ಮಾಡ್ತಿರ್ತಾರೆ. ಅಲ್ಲೂ ಕೂಡ ಜನಾಕರ್ಷಣೆ ಅವಶ್ಯಕತೆ ಇರ್ತದೆ. ಸಂತಾನ ಗೋಪಾಲ ಕೃಷ್ಣ ಹೋಮದಲ್ಲೂ ಕೂಡ ಅಭಿಮಂತ್ರಿತವಾಗಿರ್ತದೆ ಈ ಉಂಗುರ. ಅಷ್ಟೇ ಅಲ್ಲ, ಇನ್ನೂ ಗುರು ದೋಷ ಇದ್ದವರಿಗೆ ಗುರು ಶಾಂತಿ ಹೋಮ, ಶನಿ ದೋಷ ಇದ್ದವರಿಗೆ ಶನಿ ಶಾಂತಿ ಹೋಮ, ಪ್ಲಸ್ ನವಗ್ರಹ ಶಾಂತಿ ಹೋಮ, ಇದಿಷ್ಟೂ ಹೋಮಗಳನ್ನು ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಜ್ಯೇಷ್ಠ ಮಾಸದ ಹುಣ್ಣಿಮೆಯ ದಿವಸ ನಾವು ಮಾಡ್ತಾ ಇದ್ದೇವೆ. ಬೆಳಗ್ಗೆ ಲೈವ್ ಆಗಿ ನೀವು ನಿಮ್ಮ ಹೆಸರು ಸಂಕಲ್ಪ ಆಗೋದು ನೋಡ್ಬೋದು. ನಾನೇ ಬೆಳಗ್ಗೆ ಆರು ಗಂಟೆಗೆ ಲೈವ್ ಅಲ್ಲಿ ನಿಮ್ಮೆಲ್ಲರ ಹೆಸರು, ಯಾರ್ಯಾರು ನಿಮ್ಮ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರೋ ಅವರೆಲ್ಲರ ಹೆಸರನ್ನು ನಾನೇ ಖುದ್ದು ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಬೆಳಗ್ಗೆ ಲೈವ್ ಅಲ್ಲಿ ನಿಮ್ಮೆಲ್ಲರ ಹೆಸರು ಎಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ ನೀವು. ಹತ್ತುವರೆಯಿಂದ ಲೈವ್ ಹೋಮಗಳು ಸ್ಟಾರ್ಟ್ ಆಗುತ್ತೆ. ಹಾಗೂ ಪ್ರಸಾದಗಳನ್ನ ನಂತರ ಸೋಮವಾರ ದಿವಸ ಬೆಳಗ್ಗೆ, ಯಾಕೆಂದ್ರೆ ಭಾನುವಾರ ನಿಮಗೆ ಇಪ್ಪತ್ತ್ ಮೂರನೇ ತಾರೀಕು ಭಾನುವಾರ ರಜೆ ಇರುತ್ತೆ. ಸೊ ಸೋಮವಾರ ದಿನ ಬೆಳಗ್ಗೆ ಎಲ್ಲರಿಗೂ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಎಲ್ಲಾ ಹೋಮಗಳ ಭಸ್ಮ, ತ್ರೈಲೋಕ್ಯ ಮೋಹನಕರ ಮಹಾಗಣಪತಿ ಹೋಮ, ಕಾರ್ತವೀರ್ಯಾರ್ಜುನ ಹೋಮ, ಧನಲಕ್ಷ್ಮಿ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ, ಒಂಬತ್ತು ವಿಧದ ಅದ್ಭುತವಾದಂತಹ ದೇವತಾರಾಧನೆಗಳು. ಅದೆಲ್ಲದೊಂದು ಹೋಮ, ಹೋಮದ ಭಸ್ಮ ಹಾಗೂ ನಾಗಾರಾಧನೆ, ಅರಿಶಿನ ಪ್ರಸಾದ, ಈ ವಿಶೇಷವಾದಂತಹ ಉಂಗುರ, ತ್ರಿಶಕ್ತಿ ಉಂಗುರ ಪ್ರತಿಯೊಬ್ಬರಿಗೂ ಸಹ ಸ್ಪೀಡ್ ಪೋಸ್ಟ್ನಲ್ಲಿ ನಾವು ಕಳಿಸ್ಕೊಡ್ತೇವೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಈ ಹೋಮದ ಖರ್ಚು ವೆಚ್ಚಗಳು ಇತ್ಯಾದಿ ಎಲ್ಲ ಮಾಹಿತಿಗಳು ಸಹ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲೇ ಇರ್ತದೆ. ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೊಂಡ್ರೆ ನಿಮಗೆಲ್ಲ ಮಾಹಿತಿಗಳು ಸಹ ನಿಮಗೆ ಸಿಗಲಿದೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲದನ್ನೂ ಸಹ ವಾಟ್ಸಪ್ ಮಾಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.